ನಾನು ಹೇಳಿ ಸಾರ್ವತ್ರಿಕವಾಗಿ ಹೇಳೋದಿಷ್ಟೇನೆ, ಸಿದ್ಧಾಂತಬದ್ಧ ರಾಜಕಾರಣ ಮಾಡೋರಿಗೆ, ನೇರವಾಗಿ ನಿಷ್ಠುರವಾಗಿ ಮಾತಾಡೋರಿಗೆ ಹೊಂದಾಣಿಕೆ ರಾಜಕಾರಣ ಎಲ್ಲ ಪಕ್ಷಗಳಲ್ಲೂ ತೊಂದರೆ ಉಂಟು ಮಾಡ್ತಾ ಇದೆ. ಬರೀ ಬಿ ಜೆ ಪಿಲಿ ಮಾತ್ರ ಅಲ್ಲ, Congress ನಲ್ಲಿರೋ ಪ್ರಾಮಾಣಿಕರಿಗೂ ತೊಂದರೆ ಆಗ್ತಾ ಇದೆ, ಜೆ ಡಿ ಎಸ್ನಲ್ಲಿರೋ ಪ್ರಾಮಾಣಿಕರಿಗೂ ತೊಂದರೆ ಆಗ್ತಾ ಇದೆ, ಬಿ ಜೆ ಪಿಲಿರೋ ಪ್ರಾಮಾಣಿಕರಿಗೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ಹೊಂದಾಣಿಕೆ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಆಗಲೇಬೇಕು. ಯಾರೇ ಮಾಡಿದ್ರು ಯಾರೇ ಮಾಡಿದ್ರು ಎಷ್ಟು ದೊಡ್ಡವರು ಮಾಡಿದ್ರು ಕೂಡ ಈಗ ಫುಲ್ ಸ್ಟಾಪ್ ಆಗಲೇಬೇಕು. ಒಂದು ಪಾರ್ಟಿ ಇಂಟ್ರೆಸ್ಟಿಂದ ಮಾತ್ರ ಅಲ್ಲ, ರಾಜ್ಯದ ಹಿತದೃಷ್ಟಿಯಿಂದಲೂ ಫುಲ್ ಸ್ಟಾಪ್ ಆಗಬೇಕು. ರಾಜ್ಯದ ಹಿತದೃಷ್ಟಿಯಿಂದಲೂ ಕೂಡ ಈ ಹೊಂದಾಣಿಕೆ ರಾಜಕಾರಣ ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡೋದಕ್ಕೆ ಲೈಸೆನ್ಸ್ ಆಗ್ಬಿಡುತ್ತೆ, ಯಾರೂ ಕೇಳೋರೇ ಇಲ್ಲ ಅಂತ ಆಗುತ್ತೆ.
ಎಲ್ಲ ಕಳ್ಳರು ಒಟ್ಟಿಗೆ ಆಗ್ತಾರೆ ಅಂತ.
ಹಾಗಾಗಿ ಹಾಗಾಗಿ ಹೊಂದಾಣಿಕೆ ರಾಜಕಾರಣ ಎಲ್ಲ ಹಂತದಲ್ಲೂ ಕೂಡ ನಿಲ್ಬೇಕು ಅನ್ನೋದು ನನ್ನ ಆಗ್ರಹ.
ಸಿ ಟಿ ರವಿ ಅವರನ್ನ ಬಲಿಪಶು ಮಾಡ್ಲಿಕ್ಕೆ ಯಾರ್ಯಾರು ಹೊಂದಾಣಿಕೆ ಮಾಡ್ಕೊಂಡಿದ್ರು ಸರ್?
ಸರ್, ನಿಮ್ ಪಕ್ಷದಲ್ಲಿ ನಿಮ್ ಪಕ್ಷದಲ್ಲಿರೋ.
ಅದನ್ನ ಈಗ ಚರ್ಚೆ ಮಾಡಲ್ಲ. ಚರ್ಚೆ ಕೆಲವು ಕಡೆ ವೈಯಕ್ತಿಕವಾಗಿ ಹೇಳಿದ್ದೀನಿ, ಹೇಳೋ ಕಾಲ ಬಂದಾಗ ಹೇಳ್ತೀನಿ.
D K she
ಒಂದು ನಾನು ಹೇಳಬೇಕಾಗಿರೋದು ನೀವು ಕೇಳೋಕೆ ಮುಗಿಸಿ.
ಇಲ್ಲೇ.
ಬಾಂಗ್ಲಾದೇಶದಲ್ಲಿ ಘಟನೆ ನಡೆದಿದ್ದು ಮೀಸಲಾತಿ ಕೋಟಾವನ್ನು ವಿರೋಧಿಸಿ, ಚಳವಳಿ ನಡೆಸಿದ್ದು ಮೀಸಲಾತಿ ಕೋಟಾವನ್ನು ವಿರೋಧಿಸಿ. ಅಂತಿಮವಾಗಿ ಪದಚ್ಯುತಿ ಒಂದು ಚುನಾಯಿತ ಸರ್ಕಾರದ ಪದಚ್ಯುತಿಯಾಯಿತು. ಆದರೆ ದೌರ್ಜನ್ಯ, ಕೊಲೆ, ದೇವಸ್ಥಾನಗಳ ಬೆಂಕಿ ಮೇಲೆ ಬೆಂಕಿ ಹಾಕಿದ್ದು, ಅತ್ಯಾಚಾರ ನಡೆಸಿದ್ದು ಹಿಂದೂಗಳ ಮೇಲೆ, ಹಿಂದೂ ಹೆಣ್ಮಕ್ಕಳ ಮೇಲೆ, ಹಿಂದೂ ದೇವಾಲಯಗಳ ಮೇಲೆ. ಅಂದರೆ ನಾವು ಇತಿಹಾಸದಿಂದ ಪಾಠ ಕಲ್ತಿಲ್ಲ ಅನ್ನೋದು ಈಗ ಅರ್ಥ ಆಗತ್ತೆ. ಈ ಕಾರಣಕ್ಕೇನೆ ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಇಂಟಾಲರೆನ್ಸ್ ಅನ್ನೋದು ಹೇಗಿದೆ ಇಸ್ಲಾಂ ಮಾನಸಿಕತೆಯಲ್ಲಿ ಅನ್ನೋದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಎಕ್ಸ್ಪ್ಲೈನ್ ಮಾಡಿ ಅವ್ರ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅನ್ನುವಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಟರ್ಕಿ ಮತ್ತು ಗ್ರೀಕ್ನ ಉದಾಹರಣೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿದ್ರು. ಟರ್ಕಿ ಮತ್ತು ಗ್ರೀಕ್ನಲ್ಲಿ ಇಂಥದೇ ಸನ್ನಿವೇಶ ಬಂದಾಗ ಕ್ರಿಶ್ಚಿಯನ್ರು ಮತ್ತು ಅಲ್ಲಿಯ ಮುಸಲ್ಮಾನರನ್ನ ಪರಸ್ಪರರನ್ನ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿಕೊಂಡ ಉದಾಹರಣೆಯನ್ನ ಕೊಟ್ಟಿದ್ದರು. ಅವರು ಪಾಕಿಸ್ತಾನ ಮತ್ತು ಭಾರತದ ವಿಭಜನೆ ಸಂದರ್ಭದಲ್ಲಿ ಆ ಸಲಹೆಯನ್ನ ಕೊಟ್ಟರು.